ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗತ್ತೀನಿ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ರಾತ್ರಿ ಡಿನ್ನರ್ಗೆ ಅಥವಾ ಲಂಚ್ಗೆ ವಿತ್ ಪ್ರೋಟೀನ್ ನೀವು ಈ ರೀತಿ ತಾಲಿಪಟ್ಟನ್ನು ಮಾಡಿಕೊಂಡು ತಿನ್ಬೋದು. ಇದು ಕಂಪ್ಲೀಟಾಗಿ ಹೆಲ್ದಿ ವರ್ಷನ್ ಒಳಗನ ಮಾಡೀವಿ ನಾವು. ಸೊ ನೋಡಿರಿ, ಫಸ್ಟಿಗೆ ನಾನು ಚಾಪರ್ ಒಳಗೆ ಉಳ್ಳಾಗಡ್ಡಿ ಕಟ್ ಮಾಡಿಟ್ಕೊಂಡು, ಆಮೇಲೆ ಒಂದು 4ರಿಂದ 5 ಸೌತೆಕಾಯಿನೂ ಹೆರ್ಚಿಟ್ಕೊಂಡಿನಿ. ಸೊ ಅದು ಹೆರ್ಚ್ಬೇಕಾದ್ರೆ ವಿಡಿಯೋ ಮಾಡೋದು ಸ್ಕಿಪ್ ಆಗಿ ಮಾಡಿಬಿಟ್ಟೆ. ಸೊ ನೋಡಿರಿ, ಭಾಳಷ್ಟು ಕೊತ್ತಂಬರಿ ತೊಗೊಂಡಿನಿ, ಆಮೇಲೆ ಮೆಣಸಿನ್ಕಾಯಿ, ಉಪ್ಪು ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿನಿ. ಸೌತೆಕಾಯಿ ಹೆರ್ಚಿದ್ದು, ಸಣ್ಣಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಸಣ್ಣಗೆ ಹೆರ್ಚಿರುವಂಥ ಉಳ್ಳಾಗಡ್ಡಿ, ಇಷ್ಟೆಲ್ಲ ನೀವು ರೆಡಿ ಮಾಡಿಟ್ಕೋಬೇಕು. ಅದಾದಮೇಲೆ ಜಾಸ್ತಿ ಗೋಧಿ ಹಿಟ್ಟು ತೊಗೋರಿ, 2 ಬಟ್ಲ ಗೋಧಿ ಹಿಟ್ಟು, 1 ಬಟ್ಲ ಜೋಳದ ಹಿಟ್ಟು, ಆಮೇಲೆ ಒಂದು ಅರ್ಧ ಬಟ್ಲ ಕಡಲೆ ಹಿಟ್ಟು ತೊಗೊಂಡಿನಿ. ಸೊ ಇದನ್ನೆಲ್ಲ ಅದ್ರೊಳಗೆ ಮಿಕ್ಸ್ ಮಾಡೀನಿ. ಈಗ ಅದ್ರೊಳಗೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕಾಕತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ನೀವು ಹಾಕೋರಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಸೊ ಒಂದು ಸ್ವಲ್ಪ ಅಜ್ವಾಯಿನ, ಜೀರಿಗೆ, ಒಂದು ಸ್ವಲ್ಪ ಅರಿಶಿನ, ಇಷ್ಟೆಲ್ಲ ಹಾಕಿ ಇದನ್ನು ಹಂಗೆ ಡ್ರೈನ ನಾವು ಚಂದಾಗೆ, ಚಂದ ಅಂದ್ರೆ ಚಂದಾಗಿ ನಾದ್ಕೊಳ್ಳೋಣ. ವೀಕ್ಷಕರೇ, ಇನ್ನುವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ನಾನು ವಿಡಿಯೋಸ್ ಲೈಕ್ ಆಗತ್ತಿದ್ದು ಅಂದ್ರೆ ಕಮೆಂಟ್ ಮಾಡಿರಿ, ಅಥವಾ ನೀವು ಯಾವ ರೆಸಿಪಿ ನೋಡೋಕೆ ಇಷ್ಟಪಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಒಳಗೆ ಹೇಳ್ರಿ. ನೋಡಿರಿ, ನಾನು ಇದ್ರೊಳಗೆ ಒಟ್ಟ ನೀರು ಹಾಕಿಲ್ಲ, ಯಾಕಂದ್ರೆ ಸೌತೆಕಾಯಿ ಒಳಗಿಂದ ದಪ್ಪನ ಸೌತೆಕಾಯಿ ಬರ್ತಾವಲ್ಲ, ಅದ್ರೊಳಗಿಂದ ನೀರು ಸಫಿಷಿಯೆಂಟ್ ಇರ್ತೈತಿ. ಸೊ ಅದ ನೀರೊಳಗನ ನಾನು ಇಷ್ಟೆಲ್ಲ ಹಿಟ್ಟನ್ನು ಕಲಸೀನಿ. ನೀವು ಒಂದು 10-15 ನಿಮಿಷ ಅದು ಹಿಟ್ಟು ಇಟ್ಟರಂದ್ರೆ ಉಳ್ಳಾಗಡ್ಡಿನೂ ನೀರು ಬಿಡ್ತೈತಿ, ಸೌತೆಕಾಯಿನೂ ನೀರು ಬಿಟ್ಟು ಮಸ್ತಾಗೆ ಮಸ್ತ್ ಹಿಟ್ಟು ರೆಡಿ ಆಗ್ತೈತಿ. ಸೊ ನೀವು ಹೋಳ್ಗೆ ಶೀಟ್ ಇತ್ತಂದ್ರೆ ಹೋಳ್ಗೆ ಶೀಟ್ ಮೇಲೆ ಈ ರೀತಿ ಮಾಡ್ಕೋರಿ. ಆ ಟೈಮಿಗೆ ನನ್ನ ಹತ್ರ ಹೋಳ್ಗೆ ಶೀಟ್ ಇರಲಿಲ್ಲ. ಸೊ ನಾನು ಎಣ್ಣೆದು ಪ್ಲಾಸ್ಟಿಕ್ ಪೇಪರ್ ಇರ್ತೈತಲ್ಲ, ಅದ್ರೊಳಗನ ಚಂದಾಗೆ ಹಿಂಗೆ ಎಣ್ಣೆ ಹಾಕಿ ಚಂದಾಗೆ ತೆಳ್ಳಗೆ ಬೇಕಂದ್ರೆ ನೀವು ತೆಳ್ಳಗನ ಎಲ್ಲ ಕಡೆ ಒತ್ಕೋಬೇಕು, ದಪ್ಪ ಬೇಕಿದ್ರೆ ನೀವು ದಪ್ಪ ಚಂದಾಗೆ ಒತ್ಕೋಬೋದು. ಸೊ ನೋಡಿರಿ, ಎಷ್ಟು ನೀಟಾಗಿ ಬರಾಕತ್ತೈತಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು, ಅಂದ್ರೆ ಟೇಸ್ಟಿ ಆಗ್ತೈತಿ. ಸೊ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮಕ್ಳಿಗೂ ಇಷ್ಟಪಡ್ತಾರೆ. ಆ ತರಕಾರಿ ತಿನ್ನಂಗಿಲ್ಲ, ಈ ತರಕಾರಿ ತಿನ್ನಂಗಿಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ನೀವು ಮಾಡಿಕೊಟ್ರೆ ಅವರಿಗೆ ಬಹಳ ಡೆಫಿನೆಟ್ಲಿ ಇಷ್ಟ ಆಗ್ತೈತಿ. ಸೊ ವೀಕ್ಷಕರೇ ನೋಡಿರಿ, ಕಲರ್ನು ಎಷ್ಟು ಚಂದ ಬಂದೈತಿ, ಆಮೇಲೆ ಮಾಡೋಕ್ಕೂ ಭಾಳ ಈಸಿ ಐತಿ. ಸೊ ನೀವು ಎಲ್ಲನೂ ಪೈಲನ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ರಂದ್ರೆ ಫಟಾಫಟ್ ಬೆಳಗಿನ ಬ್ರೇಕ್ಫಾಸ್ಟ್ ಅಥವಾ ರಾತ್ರಿ ಡಿನ್ನರ್ಗೆ ರೆಡಿ ಆಗ್ತೈತಿ. ಸೊ ಸೆಂಟ್ರೊಳಗೆ ನಾನು ಒಂಚೂರು ಸಣ್ಣದ ಹೋಲ್ ಮಾಡ್ಕೊಂಡಿನಿ, ಯಾಕಂದ್ರೆ ಸೆಂಟರ್ದಿಂದನೂ ಚೆಂದಾಗೆ ಬೇಗನೆ ಎಣ್ಣೆ ಹಾಕಿದ್ರೆ ಬೈಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡ್ಕೊಂಡಿನಿ. ಸೊ ನೋಡಿರಿ, ದಪ್ಪನ ತವಾ ಕಾಯಕಿಟ್ಟಿದ್ದೆ, ಅದ್ರ ಮೇಲೆ ಈ ರೀತಿ ಪ್ಲಾಸ್ಟಿಕ್ಕಿಂದ ಯೂಸ್ ತೊಗೊಂಡು ಹೋಳ್ಗೆ ಶೀಟ್ ಇದ್ರಂತೂ ಭಾಳ ಬೆಸ್ಟ್ ಆಪ್ಷನ್ ಅದು. ಸೊ ನೋಡಿರಿ, ಚೆಂದಾಗೆ ಇದು ಎಲ್ಲ ಕಡೆಯಿಂದ ಬೇಯಬೇಕು. ಚೆಂದಾಗೆ ಎಲ್ಲ ಕಡೆಯಿಂದ ಬೇಯ್ದ ಮೇಲೆ ಇದು ಮ್ಯಾಲೇನೂ ಸ್ಟೀಮಿಂದ ಬೇಯಬೇಕು, ಕೆಳಗಡೆನೂ ಚೆಂದಾಗಿ. ಜೋರಿಟ್ಟು ಬೇಯ್ಸಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಚೆಂದಾಗೆ ಬೇಯಿಸ್ರಿ. ಸೊ ನೋಡಿರಿ, ಕ್ಲಿಯರಾಗಿ ಒಂದು ಕಡೆಯಿಂದ ಬೇಯಾಗತ್ತೈತಿ ಇದು. ಸೊ ಇವಾಗ ಒಂದು ಕಡಚ್ಕಿ ಸಹಾಯದಿಂದ ನೀವು ಇದನ್ನು ಎಲ್ಲ ಕಡೆಯಿಂದ ಓಪನ್ ಆಗೈತಿಲ್ಲ ನೋಡಿಕೊಂಡು ಇದನ್ನು ತಿರುವಿ ಹಾಕ್ಬೋದು. ಸೆಂಟ್ರ್ ಒಳಗೆ ಹೋಲ್ ಮಾಡಿ ಏನೋ ಎಣ್ಣೆ ಹಾಕೋದ್ರಿಂದಲ್ಲ ಆ ಪೋರ್ಷನ್ ನೀಟಾಗಿ ಬೇಯ್ತೈತಿ. ನೀವು ಅದನ್ನು ಹೋಲ್ ಮಾಡಲಿಲ್ಲ ಅಂತಂದ್ರೆ ಸೆಂಟರ್ ಸ್ವಲ್ಪ ಹಸಿ ಬಿಸಿ ಉಳ್ದಂಗೆ ಆಗ್ತೈತೆ ಅಂತ ಹೇಳಿ ನಾನು ಅದಕ್ಕೆ ಸೆಂಟ್ರ್ ಒಳಗೆ ಹೋಲ್ ಮಾಡಿ ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿರ್ತೀನಿ ವೀಕ್ಷಕರೇ. ಸೊ ನೋಡಿರಿ ಸ್ನೇಹಿತರೆ, ಇದು ಒಂದು ಸೈಡಿಂದ ಬೇಯ್ದೈತಿ. ಸೊ ನಾನು ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕಾಕತ್ತೀನಿ. ಸೊ ನೋಡಿರಿ, ಎಲ್ಲ ಕಡೆಯಿಂದ ಇಷ್ಟು ಚಂದ ಬೇಯ್ದೈತಲ್ಲ. ನೀವು ಇದನ್ನು ಬಿಸಿ ಬಿಸಿನ ಮೊಸರು ಜೊತೆಗೆ ತಿನ್ಬೋದು, ಅಥವಾ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು, ಅಥವಾ ತುಪ್ಪದ ಜೊತೆನೂ ತಿನ್ಬೋದು. ತುಪ್ಪ ಇಷ್ಟಪಡೋರು ತುಪ್ಪ ಹಾಕ್ಕೊಂಡು ತಿನ್ನಿರಿ, ಭಾಳ ಟೇಸ್ಟಿ ಹತ್ತೈತಿ. ಸೊ ಥಾಲಿಪಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ ಟೇಸ್ಟಿ ಆಗ್ತೈತಿ. ನೋಡಿರಿ, ಎಲ್ಲ ಕಡೆಯಿಂದನೂ ಚಂದಾಗೇನ ಬೇಯ್ದೈತಿ. ಸೊ ಈ ರೀತಿ ಬೇಯಿಸ್ಕೊಂಡು ನೀವು ಥಾಲಿಪಟ್ಟು ಮಾಡಿಕೊಂಡು ತಿನ್ನಿರಿ ಅಂತ ಹೇಳ್ತೀನಿ. ಸೊ ವೀಕ್ಷಕರೇ, ಇನ್ನುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಆಮೇಲೆ ಕಮೆಂಟ್ ಹಾಕಿರಿ. ಬಿಜಾಪುರದೊಳಗಿಂದ ಯಾವ ರೆಸಿಪಿ ನೀವು ತಿನ್ನಕ್ಕೆ ಇಷ್ಟಪಡ್ತೀರಿ, ನೋಡೋಕೆ ಇಷ್ಟಪಡ್ತೀರಿ, ಕಲಿಯೋಕೆ ಇಷ್ಟಪಡ್ತೀರಿ, ನನ್ನ ಜೊತೆಗೆ ಶೇರ್ ಮಾಡಿರಿ. ಸೊ ಫೈನಲಿ ನಮ್ಮ ಥಾಲಿಪಟ್ಟು ರೆಡಿ ಆಗೈತಿ. ಬಿಸಿ ಬಿಸಿ ಥಾಲಿಪಟ್ಟು. ನಾನು ಥಾಲಿಪಟ್ಟು ಮೊಸರು ಜೊತೆಗೆ ತಿನ್ನಕ್ಕೆ ಇಷ್ಟಪಡ್ತೀನಿ. ನೀವು ಥಾಲಿಪಟ್ಟು ಎದ್ರ ಜೊತೆಗೆ ತಿನ್ನಕ್ಕೆ ಇಷ್ಟಪಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ತುಪ್ಪ ತಿನ್ನೋರ್ಗಂತೂ ಬೆಸ್ಟ್ ಆಪ್ಷನ್, ತುಪ್ಪ ಹಾಕ್ಕೊಂಡು ತಿನ್ನಿರಿ. ನೋಡಿರಿ, ಮೊಸರು ಸ್ವಲ್ಪ ತಿಳಿ ಇತ್ತು, ಸೊ ಏನೂ ಅನ್ನಕ್ಕೆ ಹೋಗ್ಬೇಡ್ರಿ, ತಿಳಿ ಮೊಸರು ಹಾಕ್ಕೊಂಡನ ತಿಂದೀನಿ. ಧನ್ಯವಾದ.